ನಿಮ್ ಮದ್ವೆ ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ಅಂದ್ರೆ ನನ್ ಚಿಕ್ಕ ವಯಸ್ಸಿಂದಾನು ನಾನು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿರೋದ್ರಿಂದ ಸುಮಾರು ಹನ್ನೆರಡು ವರ್ಷ ಸರ್ವಿಸ್ ನನಗೆ.
ಹ್ಮ್.
ಅಲ್ಲಿ ನನ್ಗಿಂತ ಚಿಕ್ಕ ಏಜ್ ಅವ್ರ ಮದ್ವೆ ಆಗಿ ಬಂದು ಅವ್ರು ಬಿದ್ದಿರೋ ಬಾಧೆ ಎಲ್ಲ ಕೇಳಿದೀನಿ, ಆಂಟಿದಿರ್ ಬಾಧೆ ಕೇಳಿದೀನಿ.
ಓಕೆ.
ಗಾರ್ಮೆಂಟ್ಸ್ ಅಲ್ಲಿ ಹಂಡ್ರೆಡ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಕೆಲವರು ಈ ತರ ಪ್ರಾಬ್ಲಮ್ ಅಲ್ಲಿ ಇರ್ತಾರೆ.
ಹ್ಮ್.
ಅದೆಲ್ಲ ನೋಡೇ ನನಗ್ ಬೇಡವೇ ಬೇಡ, ಲೈಫಲ್ಲಿ ಏನಾದ್ರು ಸಾಧನೆ ಮಾಡೋಣ, ಇಲ್ಲ ಒಂಟಿ ಬ್ಯಾಚುಲರ್ ಆಗಿ ಒಂದ್ ಪೀಸ್ ಆಗಿರೋಣ.
ಓಕೆ, ಅಂದ್ರೆ ಭಯ ಇದೆ ಅಂತ, ಮದ್ವೆ ಬಗ್ಗೆ ಭಯ ಇದೆ ಅಂತ ನಿಮ್ಗೆ.
ಹ್ಮ್.
ಓಕೆ, ಅಕಸ್ಮಾತ್ ಮುಂದೆ ಸಿಚುವೇಶನ್ ಬಂದ್ರೆ ನಿಮ್ ಮನೇಲಿ ಏನಾದ್ರು ಫೋರ್ಸ್ ಮಾಡಿ ಮದ್ವೆ ಮಾಡಿದ್ರೆ ನೀವು ರೆಡಿನಾ?
ಇಲ್ಲ, ಆಗಲ್ಲ, ನನ್ನ ಏಜ್ ದಾಟಿದೀನಿ ನಾನು.
ಅಂದ್ರೆ ಮ್ಯಾಮ್ ಇವಾಗ ಏಜ್ ಇಲ್ಲ ಮದ್ವೆಗೆ, ವಯಸ್ಸು ಇಲ್ಲ.
ಅಲ್ಲ ಗೊತ್ತು, ಅಂದ್ರೆ ನನ್ ಮೈಂಡ್ ಅಲ್ಲಿ ಇಲ್ಲ ಆಸೆ ಅನ್ನೋದಿಲ್ಲ ಮದ್ವೆ ಆಗ್ಬೇಕಾ.
ಇಲ್ಲ, ಮುಂದೆ ಫ್ಯೂಚರ್ ಅಲ್ಲಿ ಬಂತು ಅಂದ್ರೆ ಆಪರ್ಚುನಿಟೀಸ್ ಏನಾದ್ರು ನಿಮ್ ಈ ಸಿಂಪ್ಲಿಸಿಟಿ ಗುಣ, ನಿಮ್ ಸಿಂ
ಇಲ್ಲ ಇಲ್ಲ, ಆತರ ಬಂದ್ರೇನು ನಾನ್ ಕ್ಯಾನ್ಸಲ್ ಮಾಡ್ತೀನಿ ಹೊರ್ತಾಗಿ ನಾನ್ ಹಿಂಗೆ ಇರ್ಬೇಕು, ಒಬ್ಳೇ ಇರ್ಬೇಕು, ಜಾಲಿಯಾಗಿ ತಿರ್ಗಾಡ್ಬೇಕು, ಜಾಲಿಯಾಗಿ ಬರ್ಬೇಕು.
ಸಿಂಪ್ಲಿಸಿಟಿ ನೋಡೇ ಇಷ್ಟಪಡೋರ್ ಬಂದ್ರೆ ಅಂತ.
ಹ್ಮ್. ಹಂಗಿದ್ದಿದ್ರೆ ನಾನ್ ಯಾಕೆ ನಮ್ ತಂಗಿಗ್ ಮದ್ವೆ ಮಾಡ್ತಾ ಇದ್ದೆ? ಇವಾಗ ನಮ್ ತಮ್ಮನಿಗೂ ಮದ್ವೆ ಮಾಡ್ಬೇಕು ಪ್ಲಾನ್ ಅಲ್ಲಿ ಇದ್ದೀನಿ. ನಾನ್ ಜವಾಬ್ದಾರಿಗಳು ಇಟ್ಕೊಂಡಿದ್ದೀನಿ.
ಓಕೆ. ಓಕೆ, ಇನ್ ಮದ್ವೆ ಆಗಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟಿದೀರಾ.
ಅದ್ ಹಾ ಇಲ್ಲ ಇಲ್ಲ, ಜಾಲಿಯಾಗಿ ಎಂಜಾಯ್ ಮಾಡ್ಬೇಕು.
ಓಕೆ.
ನನ್ಗೇನು ನಮ್ ತಮ್ಮನ ಹಂಗೆ ಹೇಳ್ತಾರೆ, ಸಾ ಇವಾಗ ನಿಮ್ ತಮ್ಮ ಏನೋ ನೋಡ್ಕೊಂತಾನೆ, ಮದ್ವೆ ಆಗಿ ಬಂದಿರೋಳ್ ನೋಡ್ಕೊಂತಾರ ಇಲ್ಲ ಅಂತ ಒಂದ್ ಇದಿರುತ್ತೆ.
ಹ್ಮ್. ಹ್ಮ್.
ಎಲ್ಲಾರು ಹಳೆ ಕಾಲದವ್ರು ಎಲ್ಲ ಹೇಳೋದು ಅದೇ.
ಹೌದು. ಹ್ಮ್ ಹ್ಮ್.
ನನಗ್ ಅದ್ ಬೇಕಾಗಿಲ್ಲ, ಮೂರೊತ್ತು ಮೂರ್ ಟೈಮ್ ಊಟ ಹಾಕ್ರಿ ಸಾಕು, ನೀವ್ ಹೇಳ್ಕೊಂಡ್ ಕೇಳ್ಕೊಂಡಿರ್ತೀನಿ.
<laughs> ಓಕೆ.
ಹಾ, ಆತರ ತಮಾಷೆ ಮಾಡ್ತೀರಿ.
ಹ್ಮ್.
ನಿಮ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಎಲ್ಲಾದ್ರೂ ವೃದ್ಧಾಶ್ರಮಕ್ಕೆ ಹೋಗ್ತೀರಿ ಬಿಡು, ಇಲ್ಲ REKHAADUGE ಅಂತ ಫೇಮಸ್ ತಾನೆ, ಆ ಎಲ್ರ ಮನೇಲಿ ಒಂದೊಂದ್ ವಾರ ಇದ್ಬಿಟ್ಟು ಬರ್ತೀರಿ.
<laughs> ಓಕೆ, ಒಂದೊಂದ್ ಮನೆ <laughs> ಫೇಮಸ್ ಆಗಿರೋದಕ್ಕೆ ಒಂದೊಂದ್ ಮನೆ.
ಇಲ್ಲ, ನಂಬಿಕೆ ಇಲ್ಲ, ಬೇಡ, ನಾವ್ ಹಿಂಗೆ ಇದ್ಬಿಡ್ತೀರಿ.
ಹ್ಮ್.
ನನ್ಗ್ ಜಾಲಿಯಾಗಿರ್ಬೇಕಷ್ಟೇ, ಏನು ಕಷ್ಟ ಸುಖ ಜಾಸ್ತಿ ಮುಳುಗ್ಬಾರ್ದು ನನಗೆ.
ಹ್ಮ್.
ಇವಾಗ ನಮ್ ಮನೇಲಿ ಏನಾದ್ರು ಇವಾಗ ನಮ್ಮ ಅಮ್ಮಗೆ ಒಂದ್ ಹೆಲ್ತ್ ಪ್ರಾಬ್ಲಮ್ ಅಂದ್ರೆ ಅವ್ರಿಗಿಂತ ಫುಲ್ ಡೌನ್ ಆಗೋದ್ ನಾನು, ಆ ತರ ಆಗಿರ್ತೀನಿ ನಾನು.
ಓಕೆ. ಹ್ಮ್. ಓಕೆ.
ಇವಾಗ ನನ್ಗೇನಾದ್ರು ಹುಷಾರಿಲ್ಲ ಅಂದ್ರೆ ನಮ್ಗ್ ತಡಿಯಕ್ ಆಗಲ್ಲ. ಅವ್ರು ಮೂರ್ನಾಲ್ಕ್ ಜನ ಬರ್ತಾರೆ ನನ್ನ ಕರ್ಕೊಂಡ್ ಹೋಗಕ್ಕೆ, ಅವ್ರಿಗೇನಾದ್ರು ಹುಷಾರಿಲ್ಲ ಅಂದ್ರೆ ಅವ್ರು ಸ್ಟ್ರಾಂಗ್ ಆಗಿರ್ತಾರ. ಆ ತರ ನಮ್ದು.
ಓಕೆ.